ಆತ್ಮೀಯ ಜೆಸಿ ಹಾಗೂ ಜೆಸಿಯೇತರ ಬಂಧುಗಳೇ, ಭಾರತೀಯ ಜೆಸಿಐ ವಲಯ ಹದಿನೈದರ ಮಧ್ಯಂತರ ಸಮ್ಮೇಳನದ ಸಭಾಧ್ಯಕ್ಷರಿಗೆ ಮುಡಿಬಾಗುತ್ತಾ ವೇದಿಕೆಯಲ್ಲಿರುವ ಅಭ್ಯಾಗತರು ಪ್ರಮುಖರೆಲ್ಲರಿಗೂ ಹೃದಯದಿಂದ ನಮಿಸುತ್ತಾ, ವನದುರ್ಗೆ ನೆಲೆ ನಿಂತ ಬೆಳ್ಮಣ್ಣಿನ ಪುಣ್ಯ ಮಣ್ಣಿನಲ್ಲಿ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಪ್ರಾರಂಭಗೊಂಡಂತ ಬೆಳ್ಮಣ್ಣು ಜೆಸಿಐ ವಲಯ ಹದಿನೈದರಲ್ಲಿ ಅತ್ಯಂತ ಪ್ರತಿಷ್ಠಿತ ಹಾಗೂ ಹಿರಿಯ ಘಟಕಗಳಲ್ಲಿ ಒಂದಾದ ನಲವತ್ತೈದು ವರ್ಷಗಳ ಇತಿಹಾಸವಿರುವಂತಹ ಬೆಳ್ಮಣ್ ಜೆಸಿಐ ಘಟಕದ ಆತಿಥ್ಯದಲ್ಲಿ ಅತ್ಯಂತ ಅದ್ಧೂರಿಯಾಗಿ ವಲಯದ ಮಧ್ಯಂತರ ಸಮ್ಮೇಳನಕ್ಕೆ ಆಗಮಿಸಿರುವ ಸಮಸ್ತ ಜೆಸಿ ಬಂಧುಗಳು, ಅಂತಾರಾಷ್ಟ್ರೀಯ ಭಾರತೀಯ ಜೆಸಿಐ ವಲಯ ಹದಿನೈದನ್ನು ಉತ್ತುಂಗಕ್ಕೇರಿಸಿದ ಬದಲಾವಣೆಯ ಸರದಾರ, ಘಟಕಾಧ್ಯಕ್ಷರುಗಳ ಪ್ರೀತಿಯ ನಾಯಕ, ಸಮಸ್ತ ಜೆಸಿ ಬಂಧುಗಳ ಮನವ ಗೆದ್ದ ಜೆಸಿ ಹದಿನೈದರ ನಮ್ಮೆಲ್ಲರ ನೆಚ್ಚಿನ ವಲಯಾಧ್ಯಕ್ಷರು, ವಲಯದ ಮಧ್ಯಂತರ ಸಮ್ಮೇಳನ ದುಂದುಬಿ ಸಮಾರಂಭದ ಉದ್ಘಾಟಕರಾದ ಜೆಸಿಐ ಸೆನೆಟರ್ ಅಭಿಲಾಷ್ ಬಿ ಅವರನ್ನು ಸಭೆಗೆ ಪರಿಚಯಿಸಲು ಪರಿಚಯಿಸುವ ಮಹಾಭಾಗ್ಯಕ್ಕಾಗಿ ಸಂತಸ ಪಡುತ್ತಿದ್ದೇನೆ. ಆತ್ಮೀಯರೇ, ತಮಗಿದು ಪ್ರೀತಿಯ ನಮಸ್ಕಾರ. ಮಾತು ಮೃದುವಾಗಿದ್ದರೆ ಅದುವೇ ಸಂಸ್ಕಾರ, ಮನಸ್ಸು ನಿರ್ಮಲವಾಗಿದ್ದರೆ ಅದುವೇ ಸಾಕ್ಷಾತ್ಕಾರ, ನಡತೆ ಶುದ್ಧವಾಗಿದ್ದರೆ ಅದುವೇ ಪುರಸ್ಕಾರ ಎಂಬುದಕ್ಕೆ ಜ್ವಲಂತ ಸಾಕ್ಷಿಯೇ ನೀವು. ಸೋತರದು ಸೋಲಲ್ಲ, ಕೈ ಬಿಟ್ಟರದು ಸೋಲು. ಗುರಿಯೊಂದೇ ಕಾಣುವುದು ಜಯದ ಸಂಕೇತ. ಶ್ರದ್ಧೆಯಿಂದ ದುಡಿಮೆಯಲ್ಲಿ ತೊಡಗಿಸಿಕೊಂಡರೆ ಯಶಸ್ಸು ಸಾಧ್ಯ. ಹಿರಿತನದ ಗಳಿಸುವಿಕೆ ಸಾಧಿಸುವ ಛಲ ಬೇಕು. ಇದು ಶ್ರದ್ಧೆ ದುಡಿಮೆಯಲ್ಲಿ ಮುದ್ದುರಾಮ ಎಂಬ ಕವಿವಾಣಿಯಂತೆ ಶ್ರದ್ಧೆಯಿಂದ ದುಡಿಮೆಯಲ್ಲಿ ತೊಡಗಿಸಿಕೊಂಡರೆ ಯಾವುದೇ ಕ್ಷೇತ್ರದಲ್ಲೂ ಅನನ್ಯ ಸಾಧನೆ ಸಾಧ್ಯ ಎಂಬುದನ್ನು ತಾವು ಸಾಧಿಸಿ ತೋರಿಸಿರುವಿರಿ ತೋರಿಸಿರುವ ಕೀರ್ತಿ ತಮಗೆ ಸಲ್ಲುತ್ತದೆ. ಶ್ರೀಯುತ ಆನಂದ್ ಬಿಕೆ ಹಾಗೂ ಶ್ರೀಮತಿ ವೇದಾವತಿ ದಂಪತಿಗಳ ಮುದ್ದಿನ ಮಗನಾಗಿ ಇರುವ ಇವರು ಎರಡು ಸಾವಿರದ ಹದಿನಾರರಲ್ಲಿ ಜೆಸಿಐ ಕುಂದಾಪುರ ಸಿಟಿಯ ಸಾಮಾನ್ಯ ಸದಸ್ಯರಾಗಿ ಜೆಸಿ ಆಂದೋಲನಕ್ಕೆ ಬಂದ ತಾವು ಸೇರ್ಪಡೆಗೊಂಡ ವರ್ಷದಲ್ಲಿಯೇ ಘಟಕದ ನಿರ್ದೇಶಕರಾಗಿ ಎರಡು ಸಾವಿರದ ಹದಿನೇಳರಿಂದ ಎರಡು ಸಾವಿರದ ಇಪ್ಪತ್ತೊಂದರವರೆಗೆ ಜೆಸಿಐ ಕುಂದಾಪುರ ಸಿಟಿ ಘಟಕದ ಕಾರ್ಯದರ್ಶಿಯಾಗಿ, ಉಪಾಧ್ಯಕ್ಷರಾಗಿ ಹಲವಾರು ಜವಾಬ್ದಾರಿಯುತ ಹುದ್ದೆಗಳನ್ನು ಯಶಸ್ವಿಯಾಗಿ ನಿಭಾಯಿಸಿರುವ ಮೂಲಕ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಜೆಸಿಐ ಕುಂದಾಪುರ ಸಿಟಿಯ ಯಶಸ್ವಿ ಘಟಕಾಧ್ಯಕ್ಷರಾಗಿ ಅತ್ಯುತ್ತಮ ಘಟಕ ರನ್ನರ್ ಪ್ರಶಸ್ತಿ ಹಾಗೂ ವಲಯದ ಅತ್ಯುತ್ತಮ ಘಟಕಾಧ್ಯಕ್ಷ ವಿನ್ನರ್ ಪ್ರಶಸ್ತಿಯ ಜೊತೆಗೆ ಅತ್ಯುತ್ತಮ ಜೆಸಿ ಸಪ್ತಾಹ ರಾಷ್ಟ್ರೀಯ ಪ್ರಶಸ್ತಿ, ರಾಷ್ಟ್ರಾಧ್ಯಕ್ಷರಿಂದ ಎಕ್ಸಲೆನ್ಸಿ ಪ್ರಶಸ್ತಿ, ಟಾಪ್ ಒನ್ ಘಟಕ, ಚಾಂಪಿಯನ್ ಆಫ್ the champion ಘಟಕ ಪ್ರಶಸ್ತಿ ಸೇರಿದಂತೆ ವಲಯದ ಹಲವಾರು ಪ್ರಶಸ್ತಿಗಳನ್ನು ತಮ್ಮದಾಗಿಸಿಕೊಂಡಿರುತ್ತೀರಿ. ಪ್ರಸ್ತುತ ವಲಯ ತರಬೇತುದಾರರಾಗಿ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕಮಲಪತ್ರ ಪ್ರಶಸ್ತಿ, ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ವಲಯದ ಪ್ರತಿಷ್ಠಿತ ಸಾಧನಶ್ರೀ ಪ್ರಶಸ್ತಿಯನ್ನು ಪಡೆದಿರುವ ಹೆಗ್ಗಳಿಕೆ ತಮಗೆ ಸಲ್ಲುತ್ತದೆ. ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ವಿಧಿಯ ಮಲೆಯ ಸುರಿಯೆ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ ಎಂಬ ಮಂಕ್ ಮಾತಿಗೆ ಅರ್ಥ ತುಂಬಿದ ಸಹೃದಯಿ ತಾವು. ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅತ್ಯುತ್ತಮ ವಲಯಾಧ್ಯಕ್ಷರಾಗಿ ಸೇವೆ ಸಲ್ಲಿಸಿ ಜೆಸಿಐ ವಲಯದಲ್ಲಿ ಮಾತ್ರವಲ್ಲದೆ ರಾಷ್ಟ್ರಮಟ್ಟದ ನಾಯಕರಲ್ಲೂ ಗಮನ ಸೆಳೆದಿರುವ ತಾವು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ವಲಯ ಆಡಳಿತ ಮಂಡಳಿಯ ವಲಯ ನಿರ್ದೇಶಕರಾಗಿ ವಲಯ ನಾಯಕರಿಂದಲೂ ಮೆಚ್ಚುಗೆ ಪಡೆದಿರುವ ಇವರು ಎರಡು ಸಾವಿರದ ಇಪ್ಪತ್ನಾಲ್ಕರ ವಲಯ ಸಮ್ಮೇಳನದಲ್ಲಿ ಅತ್ಯಧಿಕ ಮತಗಳಿಂದ ಚುನಾಯಿತರಾಗಿ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಕ್ರಿಯಾಶೀಲ ವಲಯಾಧ್ಯಕ್ಷರಾಗಿ ಘಟಕಾಧ್ಯಕ್ಷರುಗಳು ಹಾಗೂ ಹಿರಿಯ ಕಿರಿಯ ಜೆಸಿ ಸದಸ್ಯರ ಪ್ರೀ ಪ್ರೀತಿ ವಾತ್ಸಲ್ಯವನ್ನು ಪಾತ್ರರಾಗಿರುವ, ವಲಯದಾದ್ಯಂತ ಸಂಚಲನವನ್ನು ಮೂಡಿಸಿರುವ ನಿಮ್ಮ ನಡೆ ಅನುಕರಣೀಯ. ಏಳು ವಲಯ ಸಮ್ಮೇಳನ, ಎರಡು ರಾಷ್ಟ್ರೀಯ ಸಮ್ಮೇಳನಗಳಲ್ಲಿ ಪಾಲ್ಗೊಂಡಿರುವ ನಿಮ್ಮ ಜೆಸಿ ಪ್ರೀತಿ ಕಾಳಜಿ ಹೊಸ ಜೇಸಿಗಳಿಗೆ ಪ್ರೇರಣೆ. ಜೆಸಿ ಜೆಸಿಯಿಂದ ನಾನು ಜೀವನದಲ್ಲಿ ತುಂಬಾ ಎತ್ತರಕ್ಕೆ ಏರಿರುವೆ ಎಂದು ಬಹಳಷ್ಟು ಸಂತಸದಿಂದ ಹೇಳಿರು ಹೇಳುತ್ತಿರುವ ನೀವು, ಕುಂದಾಪುರ ಮೆಸ್ಕಾಂ ಇಲಾಖೆಯಲ್ಲಿ ವೃತ್ತಿ ಜೀವನವನ್ನು ನಡೆಸುತ್ತಿರುವ ನೀವು ಶೀಲಾ ಎನ್ ಅವರನ್ನು ವಿವಾಹವಾಗಿ ಇಬ್ಬರು ಮುದ್ದಾದ ಮಕ್ಕಳೊಂದಿಗೆ ಸುಖ ಸಂಸಾರವನ್ನು ಜೀವನವನ್ನು ನಡೆಸುತ್ತಾ ಬಂದಿರುತ್ತೀರಿ. ಜೀವನ ಅರ್ಥವಾಗುತ್ತಾ ಹೋದಂತೆ ಮನುಷ್ಯ ಸರಳವಾಗಿ ಹೋಗುತ್ತಾನೆ ಎಂಬಂತೆ ಸರಳತೆಯ ಶ್ರೀಮಂತ ವ್ಯಕ್ತಿತ್ವವನ್ನು ಜನರಾಗಿರುವ ತಾವು ಎಲ್ಲವನ್ನು ಬಲ್ಲೆನೆಂಬ ಅಹಂಗೆ ಸುಳಿಯದೆ ಎಲ್ಲ ಇಲ್ಲಗಳ ನಡುವೆ ಬೆಲ್ಲದಂತೆ ಸಿಹಿಯಾದ ಮಾತನ್ನು ಉಣಿಸುತ್ತಾ ಜೆಸಿ ವಲಯದ ಸಮಸ್ತ ಘಟಕಾಧ್ಯಕ್ಷರುಗಳ ಉಲ್ಲಾಸವನ್ನು ನೂರ್ಮಡಿಗೊಳಿಸುತ್ತಾ ಬಂದವರು ತಾವು. ಸಮಾಜ ಕಟ್ಟುವ ಹೃದಯ ಶ್ರೀಮಂತರ ನಾಡಿಮಿಡಿತವನ್ನು ಸುಲಭವಾಗಿ ಅರ್ಥ ಮಾಡಿಕೊಳ್ಳುವ ತಮ್ಮ ಸೃಜನಶೀಲತೆಯ ಶೃಂಗದಲ್ಲಿ ಕುಳಿತು ಹೃದಯಂಗಮಯವಾಗಿ ಆಲೋಚಿಸುವ ಕಳೆ ರಕ್ತಗತವಾಗಿ ಕರಗತವಾಗಿದೆ. ಒಂದೇ ವಿಚಾರವನ್ನು ವಿವಿಧ ಆಯಾಮಗಳಲ್ಲಿ ವಿಮರ್ಶಿಸಿ ಕಾರ್ಯಕ್ರಮಕ್ಕೆ ಸ್ಪಷ್ಟವಾದ ರೂಪುರೇಷೆ ಹಾಕುವ ಜಾಣ್ಮೆ ಇವರ ಉಸಿರಾಗಿದೆ. ತಾನು ಯಾವುದೇ ಕ್ಷೇತ್ರಕ್ಕೂ ಕಾಲಿಟ್ಟರೂ ಅಲ್ಲಿ ಒಬ್ಬ ಹೊಸ ನಾಯಕನ ನಾಯಕನಿಗೆ ಪ್ರೇರಣೆಯ ಬೆಳಕಾಗಿ ಆ ಕ್ಷೇತ್ರವನ್ನೇ ಶ್ರೀಮಂತಗೊಳಿಸುವ ಗೊಳಿಸುತ್ತಾ ಬಂದಿರುವ ಅಪ್ಪಟ ಪ್ರಜ್ಞಾವಂತ ವ್ಯಕ್ತಿತ್ವವನ್ನು ಮೈಗೂಡಿಸಿಕೊಂಡಿರುವ ಇವರೇ ಭಾರತೀಯ ಜೆಸಿಐನ ವಲಯ ಹದಿನೈದರ ಇಂದಿನ ದುಂದುಬಿ ಸಾಧನೆಯ ಹಾದಿಯಲ್ಲಿ ಜೆಸಿಗಳ ಝೇಂಕಾರ ಸಮ್ಮೇಳನದ ಉದ್ಘಾಟಕರಾಗಿರುವ ಜೆಸಿಐ ಸೆನೆಟರ್ ಅಭಿಲಾಷ್ ಬಿ. ಅವಕಾಶಕ್ಕಾಗಿ ವಂದನೆಗಳು.